ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನಮ್ಮ ಮಕ್ಕಳು ಉತ್ತಮ ಅಂಕ ಪಡೆದಿದ್ದಾರೆ. ಇದಕ್ಕೆ ಪೋಷಕರು, ಶಿಕ್ಷಕರು ಮತ್ತು ಮಕ್ಕಳ ಪರಿಶ್ರಮದಿಂದ ನಾವು ಉತ್ತಮ ಫಲಿತಾಂಶವನ್ನು ಪಡೆದಿದ್ದೇವೆ ಎಂದು ನಳಂದ ಶಾಲೆಯ ಪ್ರಾಂಶುಪಾಲರಾದ ರಾಮಾಂಜನಪ್ಪ ಹರ್ಷ ವ್ಯಕ್ತಪಡಿಸಿದ್ದಾರೆ. ನಿನ್ನೆಯಷ್ಟೇ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಿದ್ದು, ತುಮಕೂರು ನಗರದ ಪ್ರತಿಷ್ಠಿತ ನಳಂದ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಅಂಕವನ್ನ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ವಿದ್ಯಾರ್ಥಿಗಳನ್ನ ಅಭಿನಂದಿಸಿ ಮಾತನಾಡಿದ ಶಾಲೆಯ ಪ್ರಾಂಶುಪಾಲ್ ರಾಮಾಂಜನಪ್ಪ ಅವರು, ನಮ್ಮ ವಿದ್ಯಾರ್ಥಿಗಳು ಉತ್ತಮ ಅಂಕ ಪಡೆದಿದ್ದಾರೆ. 619 ಅಂಕ ಪಡೆಯುವಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರು, ಶಿಕ್ಷಕರು, ಆಡಳಿತ ಮಂಡಳಿ ಶ್ರಮದ ಫಲಿತಾಂಶವನ್ನ ನಾವು ಇಂದು ಪಡೆದಿದ್ದೇವೆ ಎಂದು ಹರ್ಷ ವ್ಯಕ್ತಪಡಿಸಿದರು.
2025 ಏಪ್ರಿಲ್ SLC ಪರೀಕ್ಷೆಯ ಉತ್ತಮ ಫಲಿತಾಂಶಕ್ಕೆ ನಮ್ಮ ಮಕ್ಕಳ ಈ ಒಂದು ಏಳಿಗೆಗೆ 621 ಮಾರ್ಕ್ ತೆಗಿಬೇಕಾದ್ರೆ ನಮ್ಮ ಮ್ಯಾನೇಜ್ಮೆಂಟು ಮತ್ತು ಪೇರೆಂಟು ಮತ್ತು ಮಕ್ಕಳ ಅದ್ರ ಜೊತೆಗೆ ನಮ್ಮ ಶಿಕ್ಷಕರ ಒಂದು ಉತ್ತಮ ಬಾಂಧವ್ಯದಿಂದಾಗಿ ಈ ಒಂದು ನಾವು ಫಲಿತಾಂಶವನ್ನು ಪಡೆದಿದ್ದೇವೆ. ಇದಕ್ಕೆ ಕಾರಣಕರ್ತರಾದಂತಹ ನಮ್ಮ ಮ್ಯಾನೇಜ್ಮೆಂಟು, ಪೋಷಕರು ಮತ್ತು ಶಿಕ್ಷಕವೃಂದಕ್ಕೆ ನಮ್ಮ ಮಕ್ಕಳ ಪರವಾಗಿ ನಾನು ವಂದನೆಯನ್ನು ಸಲ್ಲಿಸ್ತೇನೆ.
ಶಾಲೆಯ ವಿದ್ಯಾರ್ಥಿನಿ ದೀಕ್ಷಾ 625ಕ್ಕೆ 621 ಅಂಕಗಳನ್ನು ಪಡೆಯುವ ಮೂಲಕ ಶಾಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಮೋಕ್ಷಿತಾ 625ಕ್ಕೆ 597 ಅಂಕವನ್ನು ಪಡೆಯುವ ಮೂಲಕ ಎರಡನೇ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಸಂಪ್ರೀತ್ 625ಕ್ಕೆ 589, ಹರ್ಷಿತಾ 625ಕ್ಕೆ 581, ತಸ್ಲೀಂ 625ಕ್ಕೆ 561 ಅಂಕವನ್ನು ಪಡೆದು ಶಾಲೆಗೆ ಅತ್ಯುತ್ತಮ ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ.
ನಮಸ್ತೆ, ನನ್ನ ಹೆಸರು ದೀಕ್ಷಾ ಅಂತ. ನಾನು ನಳಂದ ಪಬ್ಲಿಕ್ ಸ್ಕೂಲಲ್ಲಿ ಓದಿರೋದು. ನನಗೆ SLC board ಎಕ್ಸಾಮಲ್ಲಿ 99% ಬಂದಿದೆ. It's just because of our teachers' effort. I thank all my teachers. Thank you.
ನನ್ನ ಹೆಸರು ಮೋಕ್ಷ ಅಂತ. ನಾನು ನಳಂದ ಪಬ್ಲಿಕ್ ಸ್ಕೂಲಲ್ಲಿ ಓದಿರೋದು. ನಾನು SSLC board ಎಕ್ಸಾಮಲ್ಲಿ 95% ತೊಗೊಂಡಿದ್ದೀನಿ. ನನಗೆ ಟೀಚರ್ಸು ಮತ್ತು ಫ್ಯಾಮಿಲಿ ಸಪೋರ್ಟ್ ತುಂಬ ಮಾಡಿದ್ರು. ಅದರಿಂದ ನಾನು ಇಷ್ಟು ತೊಗೊಳೋದಕ್ಕೆ ಅನುಕೂಲ ಆಯಿತು. ನನ್ನ ಜೂನಿಯರ್ಸಿಗೆ ಏನು ಹೇಳೋದು ಅಂದರೆ, ನಮ್ಮ ಸ್ಕೂಲಲ್ಲಿ ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿದ್ದಾರೆ, ಫ್ರೆಂಡ್ಲಿಯಾಗಿ ಹೇಳ್ಕೊಡ್ತಾರೆ. ಸೊ ನೀವು ಅದನ್ನು ಉಪಯೋಗಿಸ್ಕೊಂಡು ನೆಕ್ಸ್ಟು ನೀವು ಒಳ್ಳೆ ಪರ್ಸೆಂಟೇಜ್ ತೊಗೊಳ್ಳಿ ಅಂತ ಹೇಳ್ತೀನಿ.
ನೀವು ಪರೀಕ್ಷೆ ಯಾವ ರೀತಿ ಪ್ರಿಪ್ರೇಷನ್ ಆದ್ರಿ?
ನಾನು ಅಷ್ಟೊಂದೇನು ಸೀರಿಯಸ್ಸಾಗಿರಲಿಲ್ಲ, ಬಟ್ ಸ್ವಲ್ಪ ಓಕೆ ಓಕೆ ಥರ ಇದ್ದೆ. ಬಟ್ ಒಂದು ಸ್ವಲ್ಪ ಜನ್ವರಿಯಿಂದ ಸ್ವಲ್ಪ ಸೀರಿಯಸ್ಸಾಗಿ ತೊಗೊಂಡೆ.
ಯಾವ ರೀತಿ ಓದಿದ್ರಿ?
ಅಂದರೆ ನಾನು ಟೀಚರ್ಸ್ ಹತ್ರ ನನ್ನ ಡೌಟ್ಸ್ ಏನಿದೆ ಕ್ಲಿಯರ್ ಮಾಡ್ಕೋತಾ ಇದ್ದೆ. ಮತ್ತು ಎಕ್ಸಾಮ್ 20 ಡೇಸ್ ಇರಬೇಕಾದ್ರೆ ಫುಲ್ಲು ರಿವೈಸ್ ಮಾಡ್ತಾಯಿದ್ದೆ. ನನಗೆ ಯಾವ್ದು ಡೌಟ್ಸ್ ಇದೆ ಅದೆಲ್ಲ ನನ್ನ ಫ್ರೆಂಡ್ಸು ಮತ್ತು ಟೀಚರ್ಸ್ ಹತ್ರ ಕೇಳಿಕೊಂಡು ಮಾಡ್ತಿ ಹಾಂ, ಶೇರ್ ಮಾಡ್ತಾಯಿದ್ದೆ.
ಶೇರ್ ಮಾಡ್ತಾಯಿದ್ದೆ.
ನನ್ನ ಹೆಸರು ತಸ್ಲೀಮು. ನಾನು ನಳಂದ ಪಬ್ಲಿಕ್ ಸ್ಕೂಲಲ್ಲಿ ಓದಿದ್ದು. ನಾನು 10th ಬೋರ್ಡಲ್ಲಿ 90% ತೆಗ್ದಿದ್ದೀನಿ. ಇದಕ್ಕೆ ನಾನು ನನ್ನ ಟೀಚರ್ಸು ಮತ್ತು ನನ್ನ ಪೇರೆಂಟ್ಸಿಗೆ thank you ಹೇಳೋಕೆ ಇಷ್ಟಪಡ್ತೀನಿ. ಈ ಸ್ಕೂಲಿಂದ ನಾನು ತುಂಬ ಕಲ್ತಿದ್ದೀನಿ. ತುಂಬ ಟೀಚರ್ಸ್ ಎಲ್ಲ ಫುಲ್ ಫ್ರೆಂಡ್ಲಿ ಆಗಿದ್ದಾರೆ. ಸೊ ನಾವು ಏನೇ ಡೌಟ್ ಕೇಳಿದ್ರು ಅಲ್ಲೇ ಕ್ಲಾರಿಫೈ ಮಾಡ್ತಾರೆ. ಅಂದರೆ ಲೈಕ್ ಬೆಳಗ್ಗೆ 8:30ಗೆಲ್ಲ ಸ್ಪೆಷಲ್ ಕ್ಲಾಸಿಗೆ ಕರಿತಾರೆ. ಅಂದರೆ ತುಂಬ ಕೋಚಿಂಗ್ ಕೊಡ್ತಾರೆ. ಇದರಿಂದ ಟ್ಯೂಷನಿಗೆ ಹೋಗೋಕೆ ನೆಸೆಸಿಟಿ ಇರಲ್ಲ.
ಹಾಂ, ಹೌದು. ಈಗ ನಿಮ್ಮ ಮನೇಲಿ ಯಾವ ರೀತಿ ಸಪೋರ್ಟ್ ಮಾಡೋದು ನಿಮಗೆ ಎಕ್ಸಾಮ್ಸ್ಗೆ?
ಅಂದರೆ ಲೈಕ್ ಏನಾದರೂ ಡೌಟ್ ಇದ್ದರೆ, ಲೈಕ್ ಫಾರ್ ಎಕ್ಸಾಂಪಲ್ ಅಣ್ಣ ಇದ್ದರು, ಅವರು ನನಗೇನಾದರೂ ಡೌಟ್ ಇದ್ದರೆ ಮ್ಯಾಥ್ಸಲ್ಲೆಲ್ಲ ಸಾಲ್ವ್ ಮಾಡಿಕೊಡ್ತಿದ್ರು, ಹೆಲ್ಪ್ ಮಾಡ್ತಿದ್ದರು. ಆಮೇಲೆ ಕಾನ್ಫಿಡೆನ್ಸ್ ಎಲ್ಲ ಪಾಸಿಟಿವಿಟಿ ಕೊಡ್ತಿದ್ದರು ಮನೇಲೆಲ್ಲ.
ಏನು ಹೇಳಿ?
ನಮಸ್ತೆ, ನನ್ನ ಹೆಸರು ಸಂಪ್ರೀತ್ ಅಂತ. ನಾನು ನಳಂದ ಪಬ್ಲಿಕ್ ಸ್ಕೂಲಲ್ಲಿ ಓದಿದ್ದೇನೆ. ನನ್ನ ಪರ್ಸೆಂಟೇಜ್ ಬಂದು 94%. ನನಗೆ ಇಷ್ಟೊಂದು ಪರ್ಸೆಂಟೇಜ್ ಇವತ್ತು ಬರೋ ಕಾರಣ ಅಂದರೆ ನನ್ನ ಫ್ಯಾಮಿಲಿ ಮತ್ತು ನನ್ನ ಹಾರ್ಡ್ ವರ್ಕಿಂಗ್ ಮತ್ತು ಡೆಡಿಕೇಟೆಡ್ ಟೀಚರ್ಸ್ ಮತ್ತು ನನ್ನ ಫ್ರೆಂಡ್ಸ್, ಅವರೆಲ್ಲರ ಹಾರ್ಡ್ ವರ್ಕು ಮತ್ತು ಎಫರ್ಟಿಂದ ನನಗೆ ಇಷ್ಟೊಂದು ಪರ್ಸೆಂಟೇಜ್ ಬಂದಿದೆ.
ಹಾಂ,
ನನ್ನ ಹೆಸರು ಹರ್ಷಿತಾ ಅಂತ. ನಾನು ನಳಂದ ಪಬ್ಲಿಕ್ ಸ್ಕೂಲಲ್ಲಿ ಓದಿದ್ದೀನಿ. ನಾನು SLC 10th ಬೋರ್ಡಲ್ಲಿ 93%. ಇದಕ್ಕೆ ನಾನು ನಮ್ಮ ಪೇರೆಂಟ್ಸು, ನಮ್ಮ ಟೀಚರ್ಸು ಮತ್ತು ನನ್ನ ಹಾರ್ಡ್ ವರ್ಕಿಗೆ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ. ಮತ್ತು ನಮ್ಮ ಸ್ಕೂಲಲ್ಲಿರೋ ಟೀಚರ್ಸ್ ಎಲ್ಲ ತುಂಬ ಕೋಆಪ್ರೇಟಿವ್ ಆಗಿದ್ದಾರೆ, ಫ್ರೆಂಡ್ಲಿ ಆಗಿದ್ದಾರೆ. ಅವು ಅಂದರೆ ಯಾವ ಟೈಮಿಗೂ ಡೌಟ್ ಕೇಳೋಕೆ ಹೋಗ್ತಿದ್ರು, ಅವರೆಲ್ಲ ಡೌಟ್ ಕ್ಲಿಯರ್ ಮಾಡ್ಕೊಂಡು ಕೊಡ್ತಿದ್ದರು.
ಹೌದಾ? ನೀವು ಎಕ್ಸಾಮ್ಗೆ ಯಾವ ರೀತಿ ಪ್ರಿಪ್ರೇಷನ್ ಆದ್ರಿ?
ನಾನು 5ಗೆ ಎದ್ದೇಳ್ತಿದ್ದೆ. ಆಮೇಲೆ ಅಂದರೆ ಸ್ವಲ್ಪ ಹೊತ್ತು ಓದಿಬಿಟ್ಟು ಅದೇ ಸ್ಕೂಲ್ ಟೈಮಿಗೆ ಆಗ್ತಿತ್ತು. ಸ್ಕೂಲಲ್ಲಿ ಒನ್ ಅವರ್ ಮುಂಚೆ ನಮಗೆ ಕರ್ಕೊಂಡು ಸ್ಪೆಷಲ್ ಕ್ಲಾಸಸ್ ತೊಗೊತಿದ್ರು. ಅದರಿಂದ ನಾವು ಟ್ಯೂಷನ್ ಹೋಗೋದು ಅಂದರೆ ಕ್ಯಾನ್ಸಲ್ ಆಗೋಯ್ತು. ನಾವು ಟ್ಯೂಷನ್ ಹೋಗೋದು ಬೇಡ್ದಿತ್ತು. ಸೊ ಹಾಗೆ ಮನೆಯಲ್ಲಿ ಅಂದರೆ ತುಂಬ ಕ್ವಶನ್ ಪೇಪರ್ಸ್ ಕೊಟ್ಟಿದ್ದರು ಟೀಚರ್ಸ್ ಎಲ್ಲ. ಅದನ್ನೇ ಪ್ರಿಪೇರ್ ಆಗಿಬಿಟ್ಟು ಪ್ರಿಪ್ರೇಷನ್ ಮಾಡಿದ್ವಿ.
A special thanks to our Nalanda management and our teachers for their wonderful support. Twinkle, twinkle, little star, Nalanda is the superstar.